ಹೊಳೆನರಸೀಪುರ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ನಿರ್ಮಿಸಿದ್ದ ಪೆಂಡಾಲಿನಲ್ಲಿ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳು ಸಮಸ್ಯೆಗಳು ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ವಿನಂತಿಸಿ ನಡೆಸುತ್ತಿದ್ದ ಅನಿರ್ದಿಷ್ಟಾವಧಿ ಮುಷ್ಕರ ಸ್ಥಳಕ್ಕೆ ಶಾಸಕ ಎಚ್ ಡಿ ರೇವಣ್ಣ ಭೇಟಿ ನೀಡಿದ್ದರು. ತಾಲೂಕಿನಲ್ಲಿ ತಹಸೀಲ್ದಾರ್ ಅಧಿಕಾರಿಗಳ ಜೊತೆಗೆ ಗ್ರಾಮ ಆಡಳಿತ ಅಧಿಕಾರಿಗಳು ತೋರುವ ಕರ್ತವ್ಯ ನಿಷ್ಠೆಯಿಂದಾಗಿ ನಮ್ಮ ತಾಲೂಕಿನ ಕಂದಾಯ ಇಲಾಖೆ ಪ್ರಶಸ್ತಿ ಪಡೆಯಲು ಸಾಧ್ಯವಾಗಿದೆ. ಜೊತೆಗೆ ನಿಮ್ಮ ಬೇಡಿಕೆಗಳು ಸಹ ಅಗತ್ಯವಾಗಿದ್ದು, ಈ ಕುರಿತು ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಸಚಿವರಲ್ಲಿ ಚರ್ಚೆ ನಡೆಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಶಾಸಕ ಎಚ್ ಡಿ ರೇವಣ್ಣ ಭರವಸೆ ನೀಡಿದರು. ನಂತರ ಮಾತನಾಡಿ, ತಾಲೂಕು ಕಚೇರಿ ಆವರಣದಲ್ಲಿ ನಿಮ್ಮಗಳ ಕರ್ತವ್ಯಕ್ಕೆ ಅನುಕೂಲ ಆಗುವಂತೆ ಪುರುಷರು ಹಾಗೂ ಮಹಿಳೆಯರಿಗೆ ಪ್ರತ್ಯೇಕವಾಗಿ ಅಗತ್ಯ ಮೂಲಭೂತ ಸೌಲಭ್ಯಗಳೊಂದಿಗೆ ಇಪ್ಪತ್ತು ಕೊಠಡಿಗಳನ್ನು ನಿರ್ಮಿಸಿಕೊಡುತ್ತೇನೆ. ಜೊತೆಗೆ ಅಗತ್ಯ ಉಪಕರಣಗಳ ಸಮಸ್ ವ್ಯವಸ್ಥೆ ಬಗ್ಗೆ ಚರ್ಚಿಸೋಣವೆಂದು ತಿಳಿಸಿದರು. ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳಾದ ಪೃಥ್ವಿರಾಜ್ ಆರ್ ಮಾತನಾಡಿ, ಅವರು ಶಾಸಕರಿಗೆ ಸಮಸ್ಯೆ ಕುರಿತು ಮಾಹಿತಿ ನೀಡುತ್ತಾ, ತಾಲೂಕಿನಲ್ಲಿ ಮೂವತ್ತೆರಡು ಕಂದಾಯ ವೃತ್ತಗಳ ಜೊತೆಗೆ ಐದು ಭೂಮಿ ಕೇಂದ್ರಗಳು ಇದ್ದು, ಇದರಲ್ಲಿ ಹನ್ನೆರಡು ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆ ಜೊತೆಗೆ ಒಂದು ಭೂಮಿ ಕೇಂದ್ರದ ಅಧಿಕಾರಿಯ ಹುದ್ದೆ ಖಾಲಿ ಇದೆ. ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ಇಪ್ಪತ್ತೊಂದು ತಂತ್ರಾಂಶಗಳಲ್ಲಿ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಕರ್ತವ್ಯ ನಿರ್ವಹಿಸಬೇಕಿದೆ. ಆದರೆ ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಗಳನ್ನು ತಾಂತ್ರಿಕ ಹುದ್ದೆಗಳೆಂದು ಪರಿಗಣಿಸಿ ವೇತನ ಶ್ರೇಣಿ ನಿಗದಿಪಡಿಸಿ ಆದೇಶ ನೀಡಬೇಕಿದೆ. ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ, ಉತ್ತಮವಾದ ಪೀಠೋಪಕರಣ, ಅತ್ಯುತ್ತಮ ಮೊಬೈಲ್ ಫೋನ್, ಸಿಮ್ ಹಾಗೂ ಡೇಟಾ, ಗೂಗಲ್ ಕ್ರೋಮ್ ಬುಕ್ ಅಥವಾ ಲ್ಯಾಪ್ಟಾಪ್, ಪ್ರಿಂಟರ್, ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಸೌಲಭ್ಯಗಳನ್ನು ಕಲ್ಪಿಸುವ ವಿಷಯ ಸೇರಿದಂತೆ ಹಲವಾರು ಬೇಡಿಕೆಗಳ ಕುರಿತು ಕಂದಾಯ ಸಚಿವರಿಗೆ ಸೆಪ್ಟೆಂಬರ್ ಇಪ್ಪತ್ತಾರರಂದು ಮುಷ್ಕರ ನಡೆಸಿ ನೀಡಿದ ಮನವಿ ಪತ್ರಕ್ಕೆ ಸ್ಪಂದಿಸದ ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನು ಮತ್ತೆ ಮಾಡುತ್ತಿದ್ದೇವೆ ಎಂದರು. ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದ ವಿಶ್ವಪ್ರಸಾದ್, ಉಪಾಧ್ಯಕ್ಷ ಜಯರಾಮ್, ಪ್ರಧಾನ ಕಾರ್ಯದರ್ಶಿ ಲೋಕೇಶ್, ಖಜಾಂಚಿ ಹರೀಶ್ ಬಣಕರ್ ಹಾಗೂ ಸದಸ್ಯರಾದ ನಾಗರಾಜ್, ಚಂದ್ರಶೇಖರ್, ಗುರುಮೂರ್ತಿ, ಹೇಮಲತಾ ಹರೀಶ್, ರಂಜಿತಾ, ದೀಪಾ, ಶಿಲ್ಪಾ, ನವೀನ್, ದಿವ್ಯಾಶ್ರೀ, ರಮೇಶ್, ಪ್ರವೀಣ್, ಜೀವಿತಾ, ರಾಜೇಶ್ವರಿ ಹಾಗೂ ಇತರರು ಮುಷ್ಕರದಲ್ಲಿ ಭಾಗವಹಿಸಿದ್ದರು.
ಇಲ್ಲಿ ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಗಂಡು ಮಕ್ಕಳು ಇರ್ತಾರೆ. ಅವ್ರೇನಾಗಿದೆ ಅಂದರೆ ಅವ್ರದ್ದು ಕೆಲವು ಈಗ ಈ ತಾಲೂಕು ಈ ರಾಜ್ಯದಲ್ಲೇ ಮೊದಲನೇ ಸ್ಥಾನದಲ್ಲಿದೆ ಅಂತ ಹೇಳಿ ಅದೇನಪ್ಪ ಎಲ್ಲದರಲ್ಲಿ ಒಳ್ಳೆ ಹುಡುಗರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳಿ ಗಮನಕ್ಕೆ ಮಾಡ್ತಾರೆ. ಅವರಿಗೆ ಮೂಲಭೂತ ಸೌಕರ್ಯ ಏನು ಬೇಕೋ ಅದನ್ನು ಮಾಡಿಕೊಡಿ ಅಂತ ನಾನು ಕಂದಾಯ ಮಂತ್ರಿಗಳ ಗಮನಕ್ಕೆ ತರ್ತೀನಿ. ಅಲ್ಲಿ ಏನು ಬೇಡಿಕೆ ಕೊಟ್ಟವ್ರೆ. ಮತ್ತು ಎಲ್ಲ ವಿಲೇಜ್ ಅಕೌಂಟೆಂಟ್ಗೆ ಯಾವ ಕಡೆಯಿಂದಲಾರು, ಸಾರ್ವಜನಿಕರಿಂದಲಾರು ತಹಸೀಲ್ದಾರರು ಕೆಲವು ಕಡೆ ಆ ಹಳ್ಳಿಲಿ ಯಾರು ಇರ್ತಾರೆ ಮುಖ್ಯಸ್ಥರು ಅವ್ರ ಕಡೆಯಿಂದಲಾರು ಕೊಡಿಸಿ ಅಥವಾ ಸರ್ಕಾರದಿಂದಲಾರು ಕೊಡಿಸಿ. ಅದೇನಪ್ಪ, ಒಂದು ಕಂಪ್ಯೂಟ್ರ್ ಇದ್ದರೆ ಅವ್ರದ್ದೆಲ್ಲ ರೆಡಿ ಮಾಡಿ ಇಟ್ಕೊಂಡು ಏನಿದೆ ದಿನಚರಿತ್ರೆ ಮಾಡಿಟ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಕಂಪ್ಯೂಟ್ರ್ ಇದ್ದರೆ. ಆ ಕಂಪ್ಯೂಟ್ರನ್ನು ಕಲಿ ಟ್ರೈನ್ ಮಾಡೋಕ್ಕೆ ಒಂದು ಎಂಟು ಹತ್ತು ದಿನ ಟ್ರೈನಿಂಗು ಕೊಡಿಸಿ ಎಲ್ಲ ವಿಲೇಜ್ ಅಕೌಂಟೆಂಟ್. ಅದೇನಪ್ಪ, ಅದನ್ನು ಕೊಡ್ಬೋದಲ್ವ? ಟ್ರೈನಿಂಗು ಕೊಡಿಸಿ, ಇದು ಮಾಡಿಸಿ. ಮತ್ತು ಇಲ್ಲಿ ಏನು ಬೇಡಿಕೆಗಳು ಕೊಟ್ಟಿದ್ದಾರೆ, ಯಾವುದು ಸ ಯಾವ ಗ್ರಾಮಗಳ ಅಧಿಕಾರ ಹುದ್ದೆ, ತಾಂತ್ರಿಕ ಹುದ್ದೆ, ಅದು ತಾಲೂಕು ಆಫೀಸಲ್ಲೇ ಇದೈತೆ ಅಂತಾರೆ.
ಎಷ್ಟು ಆ್ಯಪ್ಗಳು ಎಷ್ಟು ಆ್ಯಪ್ಗಳು ಬಿಟ್ಟಿದ್ದಾರಣ್ಣ ಫೋನಲ್ಲಿ ಈಗ?
ಇಷ್ಟು ಸುಮಾರು ಇಪ್ಪತ್ತೊಂದು ಆಪ್ ಬಿಟ್ಟವ್ರೆ.
ಎಷ್ಟು ಆ್ಯಪ್ಗಳು? ಎಲ್ಲ ಸ್ವಂತ ಮೊಬೈಲಲ್ಲಿ.
ಇದು ಎಲ್ಲ ಮೊಬೈಲಲ್ಲೇ ಮಾಡಬೇಕು ಅಂದರೆ ಅಷ್ಟು ಸುಲಭ ಅಲ್ಲ. ಅದರಿಂದ ಇವ್ರಿಗೆ ಏನಾಗಬೇಕು ಮೂಲಭೂತ, ನಾನು ಇದಕ್ಕೆ ಸಂಬಂಧಪಟ್ಟಂಥ ಆರ್ ಡಿ ಪಿ ಆರ್ ಇದು ಕಂದಾಯ ಸಚಿವರಿಗೂ ಬರಿತೀನಿ, ಪ್ರಿನ್ಸಿಪಾಲ್ ಸೆಕ್ರೆಟ್ರಿ ಬರಿತೀನಿ, ಡಿ ಸಿ ಬರಿತೀನಿ, ಎ ಸಿ ಬರಿತೀನಿ, ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ತೀನಿ. ಇಷ್ಟು ಏನು ತಮ್ಮ ಬೇಡಿಕೆ ಇದೆ ಅದು ಪ್ರಾಮಾಣಿಕ ಮಾಡ್ತೀವಿ. ನಾವು ವಿಲೇಜ್ ಅಕೌಂಟೆಂಟ್ ಪರವಾಗಿರ್ತೀವಿ. ಯಾಕೆಂದ್ರೆ ಅವ್ರು ಹಗಲುರಾತ್ರಿ ಕೆಲಸ ಮಾಡೋರು ಮಾಡಿ ಆಯಿತು. ನೀವು ಯಾಕೆಂದರೆ ಸ್ಟ್ರೈಕ್ ಮಾಡೋದು ಮಾಡಿ ನಾವೇನು ಬೇಡ ಅನ್ನಲ್ಲ, ಅದ್ರ ಜೊತೆ ಜನಸಾಮಾನ್ಯರಿಗೂ ಕೆಲಸಕ್ಕೆ ತೊಂದರೆ ಆಗಬಾರ್ದು ಅಂತ ನಿಮಗೂ ಮನವಿ ಮಾಡಿ. ರಂಜನ್ ಎಲ್ಲಪ್ಪ ಇವರು ಪಿಡಬ್ಲ್ಯೂಡಿ ಏನಾಯ್ತು, ಏಕ ಇದಾಯ್ತು, ಅದೊಂದು ಬಿಲ್ಡಿಂಗ್ ಬೇಕಾದ್ರೆ ಹೊಡೆದಾಕೋಣ ಕೆಲಸ. ಇಲ್ಲೇ ಕೆಳಗಡೆ ಒಂದು ಹತ್ತು, ಮೇಲ್ಗಡೆ ಹತ್ತು ಮಾಡಿದ್ರೆ ಇಪ್ಪತ್ತಾಗೋಯ್ತು.
ಹೌದು.
ದೊಡ್ಡ ದೊಡ್ಡದಾಗಿ ಮಾಡಿಕೊಟ್ರೆ
ದೊಡ್ಡದಾಗಿ ಹಾಕ್ಬೇಕು, ಸಣ್ಣದಾಗಿ ಅಲ್ಲೇ ಒಂದು ಇದು ಒಂದು ರೂಮ್ನಲ್ಲಿ ಏಕ ಅಟ್ಯಾಚ್ಡ್ ಬಾತ್ರೂಮ್, ಏಕ ಒಂದು ಫ್ಲೋರ್ಗೆ ಅಟ್ಯಾಚ್ಡ್ ಬಾತ್ರೂಮು ಅಲ್ಲೇನಪ್ಪ, ಒಂದು ಫ್ಲೋರ್ಗೆ ಹೆಣ್ಮಕ್ಳಿಗೊಂದು ಗಂಡು ಮಕ್ಳಿಗೊಂದು ಅಟ್ಯಾಚ್ಡ್ ಬಾತ್ರೂಮ್ ಮಾಡಿದರೆ ಫಸ್ಟ್ ಫ್ಲೋರ್ಗೊಂದು ಸೆಕೆಂಡ್ ಫ್ಲೋರ್ಗೊಂದು ಮೂರು ಫ್ಲೋರ್ ಮಾಡಿದರೆ ಕಂಪ್ಲೀಟ್ ಇದೆ.
ಅಲ್ಲಿ ಇಲ್ಲಿ ಬಾಡಿಗೆ ಕಟ್ಟೋದು.
ಎರಡು ಕೋಟಿ ರೂಪಾಯಿ ಐತೆನಾ? ಇಲ್ಲಿ ಎಷ್ಟೈತೆ ನೋಡಿ ಜಾಗ ಇಲ್ಲಿ.